Our hearts beat to the city streets. We began to feel the fire. We rise like tall buildings as the chemicals they take us higher. The night's young and it's just begun as she puts her hand in mine. We wanna chase the night, wanna dance to the light, pull the stars from the sky, just two hearts running wild. Never sleep, never stop. As we shout from the top, we're gonna be two hearts running wild.
Hello friends, good evening ಎಲ್ಲರಿಗೂ. Welcome back to the channel Krupa Malnad. ನಾನು ಕೃಪಾ. ಈ ಸಲ ಚಿನ್ನಿಗೆ ಹೋದ ಸಲ ಬಂದಾಗ ನಾನು ಏನು ಅವಳಿಗೆ ಅಂತ ಅಡುಗೆ ಮಾಡಿಕೊಟ್ಟಿರಲಿಲ್ಲ. ಹಾಗಾಗಿ ಈ ಸಲ ಅವಳಿಗೆ ಏನೇನು ಬೇಕೋ ಅದೆಲ್ಲದನ್ನು ಮಾಡಿಕೊಡೋಣ ಅಂತ ಹೇಳಿ ಅವಳಿಗೆ ಬಿಸಿ ಬಿಸಿ ಕಡುಬು ಹಾಗೆಯೇ ಬಜ್ಜಿ ತಿನ್ನಬೇಕು ಅಂತ ಅನಿಸಿತ್ತಂತೆ. ಕೆಸರಿನ ಗೆಡ್ಡೆ ಇತ್ತು, ಅದನ್ನು ಬೇಯಿಸಿದ್ದೆ. ಹಾಗಾಗಿ ಸಂಜೆ ಕೆಸರಿನ ಗೆಡ್ಡೆ ಬಜ್ಜಿ ಹಾಗೆಯೇ ಕಡುಬನ್ನ ಮಾಡ್ತಾಯಿದ್ದೀನಿ. ಈ ಕೆಸರಿನ ಗೆಡ್ಡೆ ಎಷ್ಟು ಚೆನ್ನಾಗಿತ್ತು ಅಂದರೆ, ನಾನು ಹಾಗೆಯೇ ಆಲೂಗಡ್ಡೆ ಎಲ್ಲ ಬೇಯಿಸ್ಕೊಂಡು ತಿಂತಾರಲ್ಲ ಆ ಥರ ಇದರಲ್ಲಿ ನಾನು ಒಂದಷ್ಟನ್ನು ತೆಗೆದಿಟ್ಕೊಂಡು ತಿಂತಾಯಿದ್ದೆ. ಇದನ್ನು ಆಲೂಗಡ್ಡೆ ಪಲ್ಯ ಮಾಡ್ತೀವಿ ಗೊತ್ತಾ, ಅದೇ ಥರ ಕೂಡ ಮಾಡ್ಬೋದು. ನಾನು ಇವರಿಗೆ ಎಷ್ಟೊಂದು ತೋಟದಲ್ಲಿ ಹಾಕೋದಕ್ಕೆ ಅಂತ ಕೊಟ್ಟಿದ್ದೆ, ಅಲ್ಲೆಲ್ಲ ಹೆಗ್ಗಣ ತಿಂದುಬಿಟ್ಟಿದ್ದಾವೆ ಅಂತ ಹೇಳ್ತಾಯಿದ್ರು. ಒಂದಿನ ಹೋಗಿ ಕಿತ್ಕೊಂಬರಬೇಕು, ಅದು ಎಷ್ಟಾಗುತ್ತೆ ನೋಡಬೇಕು. ಇಲ್ಲಾಂದರೆ ಇಲ್ಲೇ ಸೂಪರ್ ಮಾರ್ಕೆಟಲ್ಲಿ ಸಿಗುತ್ತಲ್ವ, ಅಲ್ಲೇ ತೊಗೊಂಡು ತೊಗೊಂಡು ತಿನ್ನೋದ ನೋಡೋದು. ಬಜ್ಜಿ ಮಾಡಿ ಆಯಿತು. ಇದರ ರೆಸಿಪಿ ಕೂಡ ಸುಮಾರು ಸಲ ಶೇರ್ ಮಾಡಿದ್ದೀನಿ, ಹಾಗಾಗಿ ಇವತ್ತೇನೂ ಮಾಡಲಿಲ್ಲ ನಾನು. ರುಬ್ಬಿ ಅದಕ್ಕೆ ಸ್ವಲ್ಪ ಕಾಯಿ ತುರಿ ಹಾಕಿ ಇಟ್ಟೆ. ಹಾಗೆಯೇ ಕಡುಬಿಗೆ ನಾನು ಉಕ್ಕರ್ಕಿ ಕೂಡ ಮಾಡಿದ್ದೆ. ಈಗ ನಾವು ಸಂಜೆ ಊಟ ತಿಂಡಿ ಸ್ವಲ್ಪ ಕಮ್ಮಿ ಮಾಡ್ತಾಯಿದ್ವಿ, ಹಾಗಾಗಿ ಒಂದು ಸ್ವಲ್ಪ ಮಾತ್ರ ಮಾಡ್ತಾಯಿದ್ದೀನಿ. ಅವಳಿಗೆ ಎಷ್ಟು ಬೇಕೋ ಅಷ್ಟು ಮಾಡಿ ನಾವಿಬ್ಬರು ಒಂದು ಮೂರು ಮೂರು ಕಡುಬು ತಿನ್ನೋ ಥರ ಒಂದು ಚೂರೇ ಚೂರು ಮಾಡಿದ್ದೆ. ಅದರಲ್ಲೂ ಒಂದು 3-4 ಕಡುಬು ಉಳಿದಿತ್ತು. ಆಮೇಲೆ ಚಿನ್ನಿ ನಾನೆಲ್ಲ ಹೆಲ್ಪ್ ಮಾಡ್ತೀನಿ, ನೀನು ನಂಗೆ ಮಾಡಿಕೊಡು ಅಷ್ಟೇ ಅಂತ ಹೇಳಿದ್ಲು. ಹಾಗಾಗಿ ಅವಳ ಹೆಲ್ಪ್ ತೊಗೊಂಡೇ ಮಾಡ್ತಾಯಿದ್ದೀನಿ. ಅವಳು ಹಿಟ್ಟನ್ನು ನಾದ್ತಾ ಇದ್ದಾಳೆ. ಆರು ಹಾಕಿದ್ದೆ ನಾನು. ಚೂರು ತಣ್ಣಗಾದ್ಮೇಲೆ ನಾದು ಅಂದೆ, ಇಲ್ಲ ಬಿಸಿ ಬಿಸಿ ನಾದಿದ್ರೆ ಚೆನ್ನಾಗಾಗುತ್ತೆ ಅಂತ ಹೇಳಿದ್ಲು. ಅವಳೇ ನಾದ್ತಾ ಇದ್ಲು. ನಾನು ಜಸ್ಟ್ ವೀಡಿಯೋ ಮಾತ್ರ ಮಾಡಿಕೊಂಡೆ. ಈ ಥರ ದಿನ ಹೆಲ್ಪ್ ಮಾಡೋಕ್ಕೆ ಯಾರಾದರೂ ಒಬ್ರು ಸಿಕ್ಕಿದ್ರೆ ಏನು ಚೆನ್ನಾಗಿರುತ್ತೆ ಅಲ್ಲ.
Our hearts beat to the city streets. We began to feel the fire.
ಬಾಳೆಕಾಯಿ ಬಜ್ಜಿ ಎಲ್ಲ ಮಾಡ್ತೀವಲ್ವ, ಅದೇ ಥರನೇ ಮಾಡೋದು. ಇದಕ್ಕೇನು ಗೊತ್ತಾ, ಹಪ್ಪಳನ ಸುಟ್ಕೊಂಡು ಈ ಥರ ತಿಂದರೆ ಚೆನ್ನಾಗಿರುತ್ತೆ. ನಮ್ಮಿಬ್ಬರಿಗೂ ಆ ಥರ ಇಷ್ಟ ಆಗುತ್ತೆ. ನಾನು ಯಾವಾಗಾದರೂ ಬಜ್ಜಿ ಉಳಿದ್ರೆ ಸಂಜೆ ಈ ಥರ ಸ್ನ್ಯಾಕ್ಸ್ ಥರ ತಿಂತೀನಿ. ಆ ಬಜ್ಜಿಗೆ ಸ್ವಲ್ಪ ಕೊಬ್ಬರಿ ಎಣ್ಣೆ ಹಾಗೆ ಸ್ವಲ್ಪ ಜಾಸ್ತಿ ಈರುಳ್ಳಿ ಹಾಕ್ಕೊಂಡು ತಿಂತಾಯಿದ್ರೆ ಚೆನ್ನಾಗಿರುತ್ತೆ. ಅವಳು ಅದೇ ಅಂತ ಇದ್ಲು, ಏನು ತಿನ್ನಕ್ಕಿಲ್ವಾ ತಿನ್ನಕ್ಕಿಲ್ವಾ ಅಂತ. ಹಚ್ಚಿದ ಅವಲಕ್ಕಿ ಇದೆ, ಅದು ಬೇಡ ಅಂತೆ. ನಾವೀಗ ಮಕ್ಕಳು ಯಾರೂ ಇಲ್ದಿರೋದಕ್ಕೆ ನಾವೇನು ಸ್ನ್ಯಾಕ್ಸ್ ಅಂತ ಏನೂ ತಂದು ಇಟ್ಕೊಳ್ಳೋದಿಲ್ಲ, ಯಾಕಂದರೆ ನಾವಿಬ್ಬರು ತಿನ್ನೋದು ಇಲ್ಲ. ಹಾಗಾಗಿ ಏನೂ ಇರಲಿಲ್ಲ, ಅದನ್ನೇ ತಿನ್ನು ಅಂದೆ, ಅವಳು ತಿಂತಾಯಿದ್ಲು. ಹಾಗೆಯೇ ಟೈಮ್ ಬಂದು 8 ಗಂಟೆ ಆಯಿತು. ನಮ್ಮ ಮನೆಯವ್ರು ಇನ್ನೇನು ಬರೋ ಟೈಮಿಗೆ ನಾನು ಕಡುಬನ್ನು ಕೂಡ ಬಿಸಿಗಿಟ್ಟಿದ್ದೆ. ಈಗ ತಿಂಡಿ ತಿಂತಾಯಿದ್ವಿ. ಬಾಳೆ ಎಲೆ ಎಲ್ಲ ತಂದು ತುಂಬ ದಿನ ಆಗಿತ್ತಲ್ವ, ಎಲ್ಲ ಹಣ್ಣಾಗಿಬಿಟ್ಟಿದೆ. ಆದರೂ ಪರವಾಗಿಲ್ಲ, ಯಾಕಂದರೆ ಪಾತ್ರೆ ತೊಳೆಯೋದು ಉಳಿಯುತ್ತೆ ಅಂತ ನಾನು ಹಣ್ಣಾಗಿರೋ ಬಾಳೆ ಎಲೆನೇ ಯೂಸ್ ಮಾಡ್ತಾಯಿದ್ದೀನಿ. ರಾತ್ರಿ ಡಿನ್ನರ್ ಈ ಥರ ಇತ್ತು. ಇವತ್ತು ಸ್ಪೆಷಲ್ ಡಿನ್ನರ್ ಅಂತಲೇ ಹೇಳ್ಬೋದು. ಎಷ್ಟು ಚೆನ್ನಾಗಿತ್ತು ಗೊತ್ತಾ? ನಮಗೇನು ಗೊತ್ತಾ, ಈ ಥರ ಟ್ರೆಡಿಷ್ನಲ್ ಫುಡ್ಡೇ ಇಷ್ಟ ಆಗುತ್ತೆ ನಮಗೆ. ಬೇರೆ ಫುಡ್ಗಿಂತನೂ ನಮಗೆ ಈ ಫುಡ್ ಇಷ್ಟ ಆಗುತ್ತೆ. ಇವತ್ತು ಡೈನಿಂಗ್ ಟೇಬಲ್ ಮೇಲೆಲ್ಲ ಇಲ್ಲೇ ಎಲ್ಲ ಕೂರೋಣ ಅಂತ ಇಲ್ಲೇ ಕುತ್ಕೊಂಡು ಹಾಗೆ ಊಟ ಕೂಡ ಮುಗಿಸಿದ್ವಿ ನಾವು. ಅದಾದಮೇಲೆ ಐಸ್ ಕ್ರೀಮ್ ತಂದಿದ್ದರು ನಮ್ಮ ಮನೆಯವರು. ಅವಳು ಫ್ಯಾಮಿಲಿ ಪ್ಯಾಕ್ ತನ್ನಿ, ನಾನು ಹೋಗೋ ತನಕ ಸ್ವಲ್ಪ ಸ್ವಲ್ಪ ತಿಂತೀನಿ ಅಂತ ಹೇಳಿದ್ಲು. ಅದಕ್ಕೆ ಅವ್ರ ಡ್ಯಾಡಿ ನಂಗೆ ಗೊತ್ತು ನೀನು ಏನು ಹೆಂಗೆ ತಿಂತೀಯ ಅಂತ ಹೇಳಿ ಅದಕ್ಕೆ ಅವಳಿಗೆ ಕೋನ್ ತಂದಿದ್ದರು. ಇದು ಆ್ಯಸ್ ಯೂಶ್ವಲ್ ನನ್ನ ಫೇವ್ರೆಟ್ ಕುಲ್ಫಿ ತಂದಿದ್ದರು. ಅದು ಯಾಕೋ ಗೊತ್ತಿಲ್ಲ, ಕ್ಯಾಮ್ರಾ ಫೋಕಸ್ಸೇ ಮಾಡ್ತಿರ್ಲಿಲ್ಲ. ಫೋಕಸ್ ಫೋಕಸ್ ಅಂತ ಇದ್ದೆ ನಾನು ಕೂಡ.
Hello, good morning. ನಿನ್ನೆನೇ ಬ್ಲಾಗ್ ಶುರು ಮಾಡಿರೋದ್ರಿಂದ ನಿಮ್ಮನ್ನೆಲ್ಲ welcome ಮಾಡಿರ್ತೀನಿ. ಪಾತ್ರೆ ಒಂದು ಸ್ವಲ್ಪ ಇತ್ತು ಒರೆಸೋದು, ಒರೆಸಿ ಇಡೋಣ ಅಂತ ಬಂದೆ. ನಮ್ಮ ಮನೆಯವರು ಊರಿಗೆ ಹೋದರು. ಇವತ್ತು ಅಡಿಕೆ ಒಡಿ, ನಮ್ಮಲ್ಲಿ ಇದನ್ನು ಸಿಪ್ಪೆಯಿಂದ ಬೇರೆ ಮಾಡ್ತಾರಲ್ಲ, ಅದು ಅಡಿಕೆ ಒಡೆಯೋದು ಅಂತಾರೆ. ಇವತ್ತು 10 ಗಂಟೆಗೆ ಕರೆಂಟ್ ಹೋಗ್ಬಿಡುತ್ತಂತೆ. ನಮ್ಮ ಮನೆಯವ್ರು ಫುಲ್ ಟೆನ್ಷನ್ ಆಗಿದ್ದಾರೆ. ಅಂದರೆ ಅದಕ್ಕೆ ಜನ್ರೇಟ್ರ್ ಹಾಕ್ಕೊತಾರೆ ಮಿಷನ್ನಿಗೆ, ಆದರೆ ಉದುರು ಮಾಡೋದಕ್ಕೆ ಬರೋದಿಲ್ಲ ಅಂತ, ಅದೇನೋ ಹಾಕೋದಕ್ಕೆ. ಏನು ಮಾಡೋದು, ನಾಳೆ ಮಾಡೋದು ಸಯ್ಯ ಅಂತ ಅನ್ಕೊತಾ ಇದ್ರು. ಅದೇ ಅಷ್ಟು ತುಂಬ ಜನ ಕೆಲಸದವ್ರು ಇರ್ತಾರಲ್ಲ, ಆವಾಗ ಒಬ್ಬ ಸುಮ್ಮ ಈಗ ಕೆಲಸ ಇಲ್ಲದೆ ಕೂರ್ಸೋಕ್ಕೂ ಬರಲ್ಲಲ್ಲ, ಹಾಗಾಗಿ ಅವರಿಗೆ ಬೆಳಿಗ್ಗೆ ಪಾಪ ತಲೆಬಿಸಿ ಆಗಿತ್ತು. ಇವತ್ತು ಅದು ಪೇಪರಲ್ಲಿ ಹಾಕ್ಬಿಟ್ಟಿರ್ತಾರೆ ರಿಪೇರಿಗೆ ಅಂತ, ಇಂಥ ದಿನ ತೆಗಿತಾರೆ ಅಂತ ಹೇಳಿ ಪೇಪರಲ್ಲೇ ಬಂದಿರುತ್ತೆ, ಇಲ್ಲ ಇವರಿಗೂ ಮೆಸೇಜ್ ಬಂದಿರುತ್ತೆ ಎಲ್ಲರಿಗೂ. ಅದೇ ಬೆಳಗ್ಗೆ ಬೇಗ ಹೋದರು, 6 ಗಂಟೆಗೆ ಹೋದರು ಅವರು. ಈಗ 6:15 ಆಯಿತು. ನಾನು ಒಳಗಡೆ ಬಂದು ಈಗ ಜಸ್ಟ್ ಬಂದೇನು ಕಸ ಹೊಡ್ಕೊಂಡಿಲ್ಲ, ಹೋದ್ಮೇಲೆ ಆಮೇಲೆ ಮಾಡ್ಕೊಳ್ಳೋಣ ಅಂತ ಹಂಗಾಗಿ ವೀಡಿಯೋನಾದ್ರು ಶೂಟ್ ಮಾಡೋಣ ಅಂತ ಮಾಡಿದೆ. ಹಾಗೆ ಇವತ್ತು ತಿಂಡಿ ಚಿನ್ನಿ ಬಂದಿದ್ದಾಳಲ್ಲ, ಈಗ ಚಿನ್ನಿ ಏನು ಬೇಕೋ ಅವಳಿಗೆ ಏನೇನು ಬೇಕೋ ಅದನ್ನು ಮಾಡೋಣ ಅಂತ. ಅವಳು ಹೋದ್ಸಲ ಬಂದಾಗ ನಾನು ಏನೂ ಮಾಡಿಕೊಟ್ಟಿರಲಿಲ್ಲ ಅವಳಿಗೆ. ಹೋದ್ಸಲ ಬಂದಾಗ ಪೂರ್ತಿ ನನಗೆ ಕೊನೆ ಕೊಯ್ಲಾಗಿತ್ತು. ಹಾಗಾಗಿ ನಾನು ಏನು ಮಾಡ್ತೀನಿ ಅದನ್ನೇ ತಿನ್ನಬೇಕಾಗಿತ್ತು, ಅವಳಿಗೇನು ಬೇರೆ ಆಪ್ಷನ್ನೇ ಇರಲಿಲ್ಲ. ಹಾಗಾಗಿ ಈ ಸಲ ನಿನ್ನೆ ಕೇಳಿದೆ ಏನು ತಿಂಡಿ ಮಾಡಲಿ ಅಂತ. ಅವ್ರ ಡ್ಯಾಡಿ ನಿನ್ನೆ ಕ್ಯಾಪ್ಸಿಕಮ್ ತಂದಿದ್ದು ನೋಡಿದಾಳಲ್ಲ, ನಾನು ಅದೇ ಅಂದೆ ಕ್ಯಾಪ್ಸಿಕಮ್ಗೆ ಒಂದೊಂದಕ್ಕೆ 10 ರೂಪಾಯಿ ಅಂತೆ. ನಾನು ಅಂದೆ ಬೆಳೆದ ರೈತರಿಗೆ ಏನು 2 ರೂಪಾಯಿ ಸಿಕ್ಕಿರುತ್ತೋ 3 ರೂಪಾಯಿ ಸಿಕ್ಕಿರುತ್ತೋ ಅಂತ ಅಂದೆ. ಪೀಸ್ ಲೆಕ್ಕದಲ್ಲೇ ಮಾರ್ತಾಯಿದ್ರಂತೆ ನಿನ್ನೆ, ಅಥವಾ ತೂಕ ಹಾಕಿದಾಗ 20 ರೂಪಾಯಿ ತೊಗೊಂಡೇನೋ ಗೊತ್ತಿಲ್ಲ, ಒಟ್ಟು ನಮ್ಮನೆಯವ್ರು ಅದೇ ಅಂತ ಇದ್ರು. ಅದನ್ನು ಕ್ಯಾಪ್ಸಿಕಮ್ ಹಾಕಿ ಕ್ಯಾಪ್ಸಿಕಮ್ ಗ್ರೇವಿ ಮಾಡು ಅಂದ್ಲು. ನಾನು ಇವಾಗ ಗ್ರೇವಿ ಮಾಡೋದು ತುಂಬ ಕಮ್ಮಿ ಆಗಿಬಿಟ್ಟಿದೆ ಅಲ್ಲ, ಹಾಗಾಗಿ ನಾನು ನೋಡೇ ಇಲ್ಲ. ಇದು ಗೋಡಂಬಿ ಪುಡಿನ ಯಾವಾಗಲೂ ನಾನು ತರ್ಸೋದಲ್ವ, ಇದಿಷ್ಟೇ ಇದೆ, ನಾನು ನೋಡೇ ಇಲ್ಲ. ನಾ ನೋಡ್ತಾ ಅಂದರೆ ಯಾವಾಗಲೂ ಮಾಡ್ತಾಯಿದ್ರೆ ನಂಗೆ ಗೊತ್ತಿರುತ್ತೆ. ನಾನು ಮಾಡಿದೆ ಎಷ್ಟೋ ಯಾವುದೋ ಕಾಲ ಆಗೋಯ್ತು, ನನಗೆ ನೆನಪಿಲ್ಲ ಇವಾಗ ಯಾವಾಗ ಮಾಡಿದ್ದೆ ಅನ್ನೋದು. ಹಾಗಾಗಿ ನಮ್ಮ ಮನೇಲಿ ಹೇಳಿದೆ ಇವತ್ತು ಇಲ್ಲೇ ಸೂಪರ್ ಮಾರ್ಕೆಟಲ್ಲಿ ತೊಗೊಳ್ಳಿ ಅಂತ. ನಾವು ಯಾವಾಗಲೂ ಸಾಗರದಲ್ಲಿ ತೊಗೊಳ್ಳೋದು ಅದನ್ನು. ಅದಕ್ಕೆ ಇಲ್ಲೇ ಸೂಪರ್ ಮಾರ್ಕೆಟಲ್ಲೇ ಒಂದು 1/4 kg ತೊಗೊಳ್ಳಿ ಅಂತ ಹೇಳಿದೆ. ಇವ್ರು ಯಾವಾಗಲೂ 1 kg ತಂದುಬಿಡ್ತಾರೆ. ನಾನು ಅಷ್ಟು ಬೇಡ ಅಂತೀನಿ. ಈಗ ಮಕ್ಳು ಯಾರೂ ಇಲ್ಲಲ್ಲ, ನಾನು ಮಾಡೋದು ಇಲ್ಲ. ಶ್ರೇಯವೆಲ್ಲ ಇದ್ದಾಗ ತುಂಬ ಮಾಡ್ತಿದ್ದೆ, ಅವ್ನಿಗೆ ಭಾಳ ಇಷ್ಟ ಆಗೋದು. ನನಗೀಗ ಮಾಡದೆ ಮಾಡದೆ ಮರ್ತು ಹೋದಂಗೆ ಆಗಿದೆ ಈಗ. ಮತ್ತೆ ಈಗೆಲ್ಲ ಒಂದು ಸಲ ರೀಕಾಲ್ ಮಾಡಿಕೊಂಡು ಮಾಡ್ಕೋಬೇಕು. ನೀರು ಕುಡಿದು ಹೋಗೋಣ ಅಂತ. ಅದೇ ಮೆಂತೆ ನೀರು ಇದನ್ನು ಕುಡ್ದಿಲ್ಲ ಇನ್ನೂ ನೀರನ್ನು ನಾನು. ಜಸ್ಟ್ ಅವ್ರು ಹೋದರು, ಮುಖ ತೊಳೆದೆ, ಅವ್ರಿಗೆ ಟೀ ಮಾಡಿಕೊಟ್ಟೆ, ಅವ್ರು ಹಾಗೆ ಹೋದರು. ಮತ್ತು ಹಾಗೆ ನಾನು ಒಳಗೆ ಬಂದೆ, ಕಸನೂ ಹೊಡ್ಕೊಂಡಿಲ್ಲ, ಪಾತ್ರೆನೂ ಒಂದು ಸ್ವಲ್ಪ ತೆಗ್ದಿಟ್ಟೆ, ಇನ್ನೊಂದು ಸ್ವಲ್ಪ ಪಾತ್ರೆ ಇದೆ. ನಿನ್ನೆ ರಾತ್ರಿ ಪಾತ್ರೆ ಯಾಕೋ ತೊಳಿಲ್ಲ, ತೊಳಿಬೇಕು ಅಂತ ಅನ್ನಿಸ್ಲಿಲ್ಲ. ತುಂಬ ಚಳಿ ಇತ್ತು, ಹೊರಗಡೆ ಅಂತೂ ಹೋಗೋ ಹಾಗಿಲ್ಲ, ಆ ಥರ ಚಳಿ ಇದೆ. ಆದರೆ ಈ ಸಲ ಇಬ್ಬನಿ ಮಾತ್ರ ಬಿದ್ದೇ ಇಲ್ಲ. ನಿನ್ನೆನೇ ಒಂಚೂರು ಇಬ್ಬನಿ ಇತ್ತು, ಇವತ್ತು ಮಾತ್ರ ಎಂಥದ್ದು ಇಲ್ಲ, ಇಬ್ಬನಿನೇ ಇಲ್ಲ. ಒಂದೊಂದು ಸಲ ಹೆಂಗಂದರೆ ರೋಡ್ ಆ ಕಡೆ ಕಾಣದೇ ಇರೋಷ್ಟು, ಹೊರಗಡೆ ಹೋದರೆ ಮುಖನೇ ಕಾಣದೇ ಇರೋಷ್ಟು ಇಬ್ಬನಿ ಇರುತ್ತೆ. ಈ ವರ್ಷ ಇಬ್ಬನಿ ತುಂಬ ಕಮ್ಮಿ ಇದೆಯಪ್ಪ, ಮುಂದಿನ ವರ್ಷ ಎಂಥದೇ ಏನೋ ಗೊತ್ತಿಲ್ಲ. ಇಬ್ಬನಿ ಜಾಸ್ತಿ ಇದ್ದರೆ ಮಳೆ ಜಾಸ್ತಿ ಅಂತಾರೆ. ಹೋದ ವರ್ಷದ್ದು ಸೇರಿಸಿ ಈ ವರ್ಷನೇ ಮಳೆ ಹೊಡೆದಿದೆಯಲ್ಲ, ಹಾಗಾಗಿ ಮಳೆ ಕಮ್ಮಿನೋ ಏನೋ ಗೊತ್ತಿಲ್ಲ. ಬೇಡಪ್ಪ, ಮಳೆ ಬಂದರೂ ಅಷ್ಟೇ, ಕಮ್ಮಿ ಮಾತ್ರ ಆಗೋದು ಬೇಡ. ಬನ್ನಿ, ಇವತ್ತು ಚಪಾತಿ ಮಾಡಿ ಅದೇ ಕ್ಯಾಪ್ಸಿಕಮ್ ಮತ್ತು ಇದನ್ನು ಹಾಕಿ ಗ್ರೇವಿ ಮಾಡು ಅಂತ ಹೇಳಿದ್ಲು. ನಾನು ಯಾವ ಥರ ದಿನ ಸಂಜೆ ಗೋಬಿ ಮಾಡಿ ಅದನ್ನು ಮಾಡೋಣ ಅಂತ ಅಂದ್ಕೊಂಡಿದ್ದೆ. ಮತ್ತು ಅವಳು ಏನು ನನಗೀಗ ಈಸಿ ಏನಂದರೆ ಅವಳು ಎಲ್ಲ ಮೆನು ಹೇಳ್ತಾಳ ಏನೇನು ಮಾಡಬೇಕು ಅನ್ನೋದನ್ನು, ಹಾಗಾಗಿ ಅವಳು ಹೇಳ್ದಂಗೆ ಮಾಡಿಬಿಡ್ತೀನಿ. ಇಲ್ಲಾಂದರೆ ನನಗೆ ನಮ್ಮ ಮನೆಯವ್ರಿಗೆ ಜಗಳ ಶುರುವಾಗುತ್ತೆ. ಅವ್ರು ಬೈತಾರೆ, ಈಗ ಏನು ತಿಂಡಿ ಮಾಡಲಿ ಅಂದಾಗ ಬೈತಾರೆ ನನಗೆ, ನನ್ಗೆ ಕೇಳಬೇಡ ನೀನು ಆ $1 ಮಿಲಿಯನ್ ಪ್ರಶ್ನೆನ ಅಂತಾರೆ. ಬನ್ನಿ, ಇವತ್ತಿನ ವ್ಲಾಗ್ನ ಶುರು ಮಾಡಿ.
Our hearts beat to the city streets. We began to feel the fire. We rise like tall buildings as the chemicals, they take us higher. The night's young and it's just begun.
$1 million ಪ್ರಶ್ನೆಗೆ ಉತ್ತರ ಸಿಕ್ಕಿದೆ ಇವತ್ತು, ಯಾಕಂದರೆ ಅವಳು ಹೇಳಿದ್ಲಲ್ಲ, ಹಾಗಾಗಿ ಹಾಗೆ ಮಾಡ್ತಾಯಿದ್ದೀನಿ. ಟೊಮೆಟೊ ತುಂಬಾ ಚೆನ್ನಾಗಿತ್ತು, ಹಾಗಾಗಿ ಒಂದಷ್ಟು ಟೊಮೆಟೊ ಬೀಜಗಳನ್ನ ತೆಗೆದು ಇಟ್ಕೊತಾ ಇದ್ದೀನಿ, ಹಾಕ್ತಾಯಿದ್ದೀನಿ ಕೂಡ. ಆದರೆ ಟೊಮೆಟೊ ಗಿಡಗಳಂತೂ ಏಳ್ತಾ ಇಲ್ಲ, ಯಾಕೆ ಅಂತ ಗೊತ್ತಿಲ್ಲ, ಈ ಚಳಿಗೋ ಏನಕ್ಕೋ ಅಂತ. ಹಾಗೆ 3 ಟೊಮೆಟೊ ತೊಗೊಂಡಿದ್ದೀನಿ, ಒಂದು 3 ಇದು ಈರುಳ್ಳಿನ ಕೂಡ ತೊಗೊಂಡಿದ್ದೀನಿ. ನಿಮಗೆ ಗ್ರೇವಿ ಎಷ್ಟು ಬೇಕೋ ಅಷ್ಟು, ನಾನೇನು ತುಂಬ ಮಾಡ್ತಾ ಇಲ್ಲ, ಒಂದು ಸ್ವಲ್ಪ ಮಾತ್ರ ಮಾಡ್ಕೊತಾ ಇದ್ದೀನಿ. ಆದರೂ ಅದು ಜಾಸ್ತಿನೇ ಆಗೋಯ್ತು, ಇಷ್ಟೇ ಹಾಕಿದ್ರೂ ಜಾಸ್ತಿ ಆಯಿತು, ಯಾಕಂದರೆ ಟೊಮೆಟೊ ತುಂಬ ದೊಡ್ಡ ದೊಡ್ಡದಿತ್ತಲ್ವ. ಹಾಗಾಗಿ ನೀವು ಪನ್ನೀರ್ ಬಟರ್ ಮಸಾಲ ಎಲ್ಲ ಮಾಡ್ತಾರಲ್ವ, ಸ್ವಲ್ಪ ಅದೇ ಥರ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಆದರೆ ಪನ್ನೀರಿಲ್ಲ ಅಷ್ಟೇ. ಈರುಳ್ಳಿ ಮತ್ತು ಟೊಮೆಟೊನ ಹಾಕಿದ್ದೀನಿ. ಒಂದು 3 ಚಮಚದಷ್ಟು ಇದು ಸೋಂಪಿನ ಕಾಳು ಹಾಕಿದ್ದೀನಿ. ಆನಂತರ ಇದಕ್ಕೆ ನಾನು ಬೆಣ್ಣೆನ ಹಾಕಿ ಇದನ್ನು ಸಣ್ಣ ಉರಿಲಿ ಚೆನ್ನಾಗಿ ಬೇಯಿಸ್ಕೊತೀನಿ. ಇದಕ್ಕೇ ಗೋಡಂಬಿ ತುರಿ ಅಲ್ಲ, ಗೋಡಂಬಿ ಪುಡಿ, ಆಮೇಲೆ ಸ್ವಲ್ಪ ಬಿಳಿ ಎಳ್ಳು, ಬೆಳ್ಳುಳ್ಳಿ, ಶುಂಠಿ ಅಷ್ಟನ್ನು ಹಾಕಿ ನಾನು ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೊತೀನಿ. ಬೇಕಿದ್ರೆ ನೀವು ಒಂದೆರಡು ಒಣಮೆಣಸು ಕೂಡ ಹಾಕ್ಬೋದು. ನಾನು ಒಣಮೆಣಸೇನು ಹಾಕೋದಿಲ್ಲ. ಸ್ವಲ್ಪ ಗೋಡಂಬಿನ ಜಾಸ್ತಿ ಹಾಕಿದ್ರೆ ಆ ಗ್ರೇವಿ ತುಂಬ ತಿಕ್ಕಾಗಿ ತುಂಬ ಚೆನ್ನಾಗಿ ಬರುತ್ತೆ. ನಾನು ಎಷ್ಟಿತ್ತೋ ಅದಷ್ಟನ್ನು ಇವತ್ತು ಖಾಲಿ ಮಾಡಿಬಿಟ್ಟೆ. ಇನ್ನು ಸೂಪರ್ ಮಾರ್ಕೆಟಿಗೆ ಹೋಗಿ ತೊಗೊಂಬರ್ಬೇಕು ಒಂದು ಸ್ವಲ್ಪ ಮಾತ್ರ. ಎಳ್ಳನ್ನ ಹಾಕಿ ಅದು ಆರೋಗ್ಯಕ್ಕೂ ಒಳ್ಳೆಯದು, ಮತ್ತು ಆ ಗ್ರೇವಿ ಒಂದು ಟೆಕ್ಸ್ಚರ್ ಕೂಡ ಚೆನ್ನಾಗಿ ಬರುತ್ತೆ. ನೀವು ಬೆಣ್ಣೆ ಬದಲು ಯಾರಾದರೂ ಡಯಟ್ ಮಾಡೋರು ನೀರು ಹಾಕಿ ಕೂಡ ಬೇಯಿಸ್ಬೋದು. ಈಗ ಮಗಳು ಬಂದಿರೋದ್ರಿಂದ ನಾವು ಸ್ವಲ್ಪ ಡಯಟನ್ನು ಹಿಂದಿಟ್ಟು ಮಾಡ್ತಾಯಿದ್ದೀನಿ ಅಷ್ಟೇ. ಹಾಗೆಯೇ ಈಗ ಗೋಧಿ ಹಿಟ್ಟನ್ನು ಕೂಡ ಕಲಿಸ್ತಾ ಇದ್ದೀನಿ. ಹಳೆದು ಸ್ವಲ್ಪ ಗೋಧಿ ಹಿಟ್ಟಿತ್ತು, ಹಾಗಾಗಿ ಒಂದು ಸ್ವಲ್ಪ ಮಾತ್ರ ಕಲಸೋಣ ಅಂತ. ಮತ್ತು ಅವಳು ಏನು ಗೊತ್ತಾ, ಈ ಥರ ಗ್ರೇವಿ ಏನಾದರೂ ಮಾಡಿದ್ರೆ 2 ಹೊತ್ತು 3 ಹೊತ್ತು ತಿಂತಾಳೆ. ಅಂದರೆ ಮಧ್ಯಾಹ್ನನೂ ತಿಂತಾಳೆ, ಹಾಗೆ ಸಂಜೆ ಕೂಡ ತಿಂತಾಳೆ. ಹಾಗಾಗಿ ಒಂದು ಸ್ವಲ್ಪನೇ ಜಾಸ್ತಿನೇ ಕಲಸೋಣ ಅಂತ ಕಲಿಸ್ತಾ ಇದ್ದೀನಿ. ಸ್ವಲ್ಪ ಮೆಂತ್ಯ ಸೊಪ್ಪಿತ್ತು, ಅದನ್ನು ಕೂಡ ಹಾಕಿ ಸ್ವಲ್ಪ ಉಪ್ಪು ಹಾಕಿ ಕಲಿಸ್ತಾ ಇದ್ದೀನಿ. ತುಂಬ ಜನ ನಮಗೆ ಬಟಾಣಿ ಸಿಕ್ಕಿದೆ ಅಂತ ಹೇಳ್ತಾಯಿದ್ರು. ನಮಗೆ ಯಾಕೋ ಗೊತ್ತಿಲ್ಲ, ನಮ್ಮ ಸಂತೆಲಿ ಬಟಾಣಿನೇ ಬರ್ತಾಯಿಲ್ಲ. ಇನ್ನು ಯಾವಾಗಾದರೂ ಒಂದಿನ ಶಿವಮೊಗ್ಗ ಹೋಗಿನೇ ಬಟಾಣಿ ತರಬೇಕೋ ಏನೋ ಗೊತ್ತಿಲ್ಲ. ತುಂಬ ಜನ ನಮಗೆ 60 ರೂಪಾಯಿ ಕೆಜಿ, ಕೆಲವೊಬ್ರು ಯಾರೋ 100 ರೂಪಾಯಿ ಕೆಜಿ ಅಂತ ಕೂಡ ಯಾರೋ ಹಾಕಿದ್ರು. ನಮಗೆ ಯಾವಾಗಲೂ ಅಷ್ಟೇ ಕೊನೆಗೆ ಸಿಗೋದು, ಇಲ್ಲ ತುಂಬ ಸ್ಟಾಕ್ ಜಾಸ್ತಿ ಇದ್ದಾಗಷ್ಟೇ ನಮ್ಮ ಸಂತೆಗಳಿಗೆ ಬರುತ್ತೆ, ಇಲ್ಲ ಅಂದರೆ ಬಟಾಣಿ ಸಿಗೋದಿಲ್ಲ. ಹೋದ ವರ್ಷ ಅಂತೂ ನನಗೆ ಎಷ್ಟು 2-3 ಕೆಜಿ ಅಷ್ಟೇ ಸಿಕ್ಕಿತ್ತು. ಅದನ್ನೇ ನಾನು ಫ್ರೀಝರಲ್ಲಿ ಇಟ್ಟಿದ್ದೆ ಅಲ್ಲ, ಅದೇ ಈಗಲೂ ಇದೆ. ನಾನು ಹೆಂಗಂದರೆ ಜಾಸ್ತಿ ಹಾಕಿ ಖರ್ಚಾಗ್ಬಿಡುತ್ತೆ ಅಂತ ಹಾಕೋದಿಲ್ಲ, ನಾನು ಸ್ವಲ್ಪ ಸ್ವಲ್ಪ ಮಾತ್ರ ಹಾಕಿ ಖರ್ಚು ಮಾಡ್ತೀನಿ. ಹಾಗೆಯೇ ಗೋಬಿ ಮತ್ತು ಇದು ಕ್ಯಾಪ್ಸಿಕಮ್ದು ಪಲ್ಯ ಗ್ರೇವಿ ಮಾಡ್ತಾಯಿದ್ದೀನಿ. ಅದಕ್ಕೆ ನಾನು ಇದನ್ನು ಅದ್ರ ಜೊತೆಗೆ ಬೇಯಿಸ್ಕೊಳ್ಳೋದಿಲ್ಲ, ತೋರಿಸ್ತೀನಿ ಆಮೇಲೆ ಏನು ಮಾಡ್ತೀನಿ ಅನ್ನೋದನ್ನು. ನೀವು ಯಾರಾದರೂ ನಾನು ಇಷ್ಟು ಸಲ ಗ್ರೇವಿ ತೋರಿಸಿದ್ರು ಇನ್ನೂ ಮಾಡಿಲ್ಲ ಅಂದರೆ ಖಂಡಿತ ಟ್ರೈ ಮಾಡಿ, ತುಂಬಾ ಚೆನ್ನಾಗಾಗುತ್ತೆ. ನಾನಂತೂ ಇದನ್ನು ಕಲಿಯೋಕ್ಕೆ ಅದೆಷ್ಟು ವರ್ಷ ಕಲ್ತಿದ್ದೀನೋ ಗೊತ್ತಿಲ್ಲ, ಆದರೆ ಇವಾಗ ಮಾತ್ರ ನನ್ನ ಕೈ ಚೆನ್ನಾಗಿ ಕೂತಿದೆ, ತುಂಬ ಚೆನ್ನಾಗಾಗುತ್ತೆ. ನನಗೆ ಹೋಟೆಲ್ಗಳಲ್ಲಿ ಕೂಡ ತಿನ್ನೋಕೆ ಅಷ್ಟು ಇಷ್ಟ ಆಗಲ್ಲ ಗೋಬಿ ಮತ್ತು ಇದು ಮಸಾಲ ಮತ್ತು ಬಿರಿಯಾನಿ. ನಾನವತ್ತು ಎಲ್ಲಿ ವಿಧಾತ್ರಿ ಭವನಲ್ಲಿ ಒಂದು ಏನದು ಪಲಾವ್ ಥರನೋ ಅಥವಾ ಬಿರಿಯಾನಿ ಅಂತ ಕೊಟ್ಟರು. ಆದರೆ ನಂಗೆ ಅದು ಅಷ್ಟು ಇಷ್ಟ ಆಗಲಿಲ್ಲ. ಒಂಥರ ಒಳ್ಳೆ ಗಂಜಿ ಬಿರಿಯಾನಿ ಥರ ಆಗಿಬಿಟ್ಟಿತ್ತು, ಗಂಜಿ ಗಂಜಿ ಥರ ಆಗಿತ್ತು. ನಂಗೆ ಅದು ಅಷ್ಟು ಇಷ್ಟ ಆಗಲಿಲ್ಲ. ಹಾಗಾಗಿ ನಾನು ಎಲ್ಲಿ ಹೋದರೂ ಸ್ವಲ್ಪ ಬಿರಿಯಾನಿ ಟ್ರೈ ಮಾಡಲ್ಲ, ಏನಾರು ಪಲಾವ್ ಥರದ್ದೇನಾದ್ರು ಟ್ರೈ ಮಾಡ್ತೀನಿ ಅಷ್ಟು ಬಿಟ್ಟರೆ. ಇವಾಗಂತೂ ಬರೀ ಅನ್ನ ಸಾರು ಬಿಟ್ಟರೆ ಬೇರೆ ಏನೂ ಊಟ ಮಾಡೋದಿಲ್ಲ. ನನಗೆ ಯಾಕೋ ಸ್ವಲ್ಪ ಥಂಡಿ ಆದಂಗಾಗಿ ವಾಯ್ಸ್ ಕೂಡ ಚೇಂಜ್ ಆಗಿದೆ.
ನನಗೆ ನಾನು ಮಾಡಿರೋ ಗೋಬಿ ಮತ್ತು ಈ ಥರ ಏನದು ಗ್ರೇವಿಗಳು, ಆಮೇಲೆ ಬಿರಿಯಾನಿ ನಂಗೆ ಬೇರೆ ಯಾರು ಮಾಡಿದ್ರೂ ನಂಗೆ ತಿನ್ನೋಕೆ ಅಷ್ಟು ಇಷ್ಟ ಆಗಲ್ಲ. ಅದೊಂಥರ ಸಿಗ್ನೇಚರ್ ಡಿಶ್ ಅಂತಾರಲ್ವ, ಆ ಥರ ನನಗೆ ಆ ಮೂರು ನಾನು ಮಾಡಿದ್ದು ನಮ್ಮನೇಲಿ ಎಲ್ಲರಿಗೂ ಇಷ್ಟ ಆಗುತ್ತೆ, ಹಾಗೆ ನನಗೂ ಕೂಡ ಇಷ್ಟ ಆಗುತ್ತೆ. ನೀವು ಅನ್ಕೋಬೋದು ನಿಮ್ಮನ್ನು ನೀವೇ ಹೊಗಳ್ಕೊತೀರಲ್ಲ ಅಂತ. ಹೌದು, ತುಂಬ ಚೆನ್ನಾಗಾಗುತ್ತೆ. ನಿಮಗೆಲ್ಲ ನಾನು ಹಾಗೆ ವಿಡಿಯೋದ ಮೂಲಕ ತಿನ್ಸೋದಾಗಿದ್ದರೆ ಖಂಡಿತ ನಿಮ್ಮೆಲ್ಲರಿಗೂ ಟೇಸ್ಟ್ ನೋಡೋದಕ್ಕೆ ನಾನು ಕೊಡ್ತಾಯಿದ್ದೆ. ಆದರೆ ಟೇಸ್ಟ್ ನೋಡೋಕೆ ಕೊಡೋಕ್ಕೆ ಬರೋದಿಲ್ಲಲ್ಲ, ಹಾಗಾಗಿ. ಆಮೇಲೆ ತಿಂದವರು ಕೂಡ ತುಂಬ ಜನ ಹೇಳ್ತಾರೆ, ಚಿನ್ನಿ ಫ್ರೆಂಡ್ಸ್ ಎಲ್ಲ ನಾನು ಇಲ್ಲಿಂದ ಮಾಡಿ ಕಳಿಸ್ತೀನಲ್ಲ, ಅವರು ಹೇಳ್ತಾರೆ ಬರಬೇಕಿದ್ರೆ ಮತ್ತೆ ಮಾಡಿಸ್ಕೊಂಡು ಬಾ ಅಂತ ಕೂಡ ಹೇಳ್ತಾರೆ. ಹಾಗಾಗಿ ಓ ನಾನೊಬ್ಬಳೇ ಅಲ್ಲ, ಎಲ್ಲರೂ ಹೇಳ್ತಾರೆ ಅಂತ ಅಂದ್ಕೊಂಡೆ ನಾನು. ಹಾಗೆಯೇ ಕ್ಯಾಪ್ಸಿಕಮ್ನ ನಾನು ಈ ಥರ ಚೌಕ ಚೌಕ ಕಟ್ ಮಾಡ್ಕೊಂಡಿದ್ದೀನಿ. ಇದ್ರ ಜೊತೆಗೆ ನೀವು ಈರುಳ್ಳಿ ಕೂಡ ಕಟ್ ಮಾಡ್ಕೊಬೋದು. ನಾನು ಬರೀ ಇವತ್ತು ಕ್ಯಾಪ್ಸಿಕಮ್ ಮತ್ತು ಗೋಬಿನ ಹಾಕಿ ಮಾಡ್ತಾಯಿದ್ದೀನಿ. ಹಾಗೆಯೇ ಈ ಕಡೆ ನೋಡಿ ಟೊಮೆಟೊ ಮತ್ತು ಅದೆಲ್ಲ ಬೇಯೋದಕ್ಕೆ ಹಾಕಿದ್ದೆ ಅಲ್ಲ, ಅದೆಲ್ಲ ಬೆಂದಿದೆ. ನೀವೇನಾದರೂ ಸ್ವಲ್ಪ ತಳ ಹಿಡಿಯೋಕ್ಕೆ ಶುರುವಾಯಿತು ಅಂದರೆ ಬೇಕಿದ್ದರೆ ಇದಕ್ಕೂ ಸ್ವಲ್ಪ ನೀವು ನೀರನ್ನು ಕೂಡ ಹಾಕ್ಬೋದು.
ಸಿಂಬು ಚಿನ್ನಿ ಬಂದಿದ್ದಕ್ಕೆ ಒಳಗೆ ಬರಬೇಕು ಅಂತೇಳಿ ಅವಳಿನ್ನೂ ಎದ್ದು ಬಂದಿಲ್ಲ, ಅವಳು ಧ್ವನಿ ಕೇಳ್ತಾ ಇಲ್ಲ, ಏನಿಲ್ಲ. ನಮ್ಮನೆಯವ್ರು ಫೋನ್ ಮಾಡಿದ್ರು, ಟೀ ಕುಡ್ದಿಯಾ ಅಂತ. ನಾನು ಇಲ್ಲಿ ಬಂದು ಮಾತಾಡೋದಕ್ಕೂ ಈ ಥರ ಯಾರೋ ಬಂದು ಬಡಿತಾರಲ್ಲ ಬಾಗಿಲು, ಆ ಥರ ಬಾಗಿಲು ಬಡಿತಾ ಇದ್ದಾನೆ. ಜೋ ಏನು ಅಕ್ಕ ಏನೋ ಎದ್ದು ಬಂದಿಲ್ಲ, ಅಕ್ಕ ಬಂದಮೇಲೆ ಬರ್ಬೋದು, ಈಗ ಬೇಡ ಆಯ್ತಾ? ಹೋಗು, ಈ ಕಸ ಹೊಡೆದಿದ್ದೀನಿ ಹೋಗು. ನೀನು ರಂಗೋಲಿ ನೋಡಿಲ್ಲ ಹೆಂಗೆ ಮಾಡಿದೀಯ ಅಂತ. ಹಾಂ ಏನು ಹ್ಞೂ ಬಿಕ್ಕಿ ಹಾಕ್ತೀನಿ ನಡಿ. ಹ್ಞೂ ನಾನು ಹಾಕಲ್ಲ ಅಂತ ಗೊತ್ತಲ್ಲ, ಅದಕ್ಕೆ ಈಗ ಅವಾಗಿಂದ ಹಿಂಗೆ ನನಗೆ ಅಡುಗೆ ಮಾಡಕ್ಕೆ ಬಿಡ್ತಾ ಇಲ್ಲ, ಹಿಂಗೆ ಪರ ಪರ. ಎಂತಾಗಿದೆ ನಿಂಗೀಗ? ಬಾ ಹೊರಗೆ ಬಿಡ್ಲಾ, ಹೊರಗೆ ಹೋಗ್ತೀಯಾ? ಬಾ, ಟೈಮ್ ಆಗಿದೆ, ಹೊರಗೆ ಹೋಗ್ಬರ್ ಬಾ, ಹೋಗು ಬಾ, ಹೊರಗೆ ಬಿಡ್ತೀನಿ ಬಾ. ಹ್ಞೂ ಅದು ಗೊತ್ತಾಗುತ್ತೆ ಮತ್ತೆ ಹೊರಗೆ ಹೋಗು ಅಂದರೆ. ಹೊರಗೆ ಹೋಗಿ ಬರ್ತಾನೆ ಒಂದು ಸ್ವಲ್ಪ ಹೊತ್ತು. ಹ್ಞೂ ಹ್ಞೂ ಓಹೋ ಹೋ ಹೋ ಹೋ, ಗೋಣಿಚೀಲ ಹೊಚ್ಚಿದ್ದು ಅಲ್ಲೆಲ್ಲ ಹೋಗ್ಬಿದ್ದಿತ್ತಲ್ಲ. ಹಾಂ ಹೋಗ್ಬಾ. ಅಷ್ಟೊತ್ತಿಗೆ ನಾನು ಟೀನಾರು ಕುಡ್ಕೊಂತೀನಿ ನೆಮ್ಮದಿಯಾಗಿಲ್ಲ ಅಂದ್ರೆ ರಗಳೇ ರಗಳೇ ಮಾಡ್ತಾನೆ. ಹಾಂ ಹೋಗ್ಬಾ. ನೋಡಿ ನಮ್ಮ ಸಿಂಬಂಗೆ ಎಷ್ಟು ಬುದ್ಧಿ ಇದೆ ಅಂತ. ನಾನು ಅವಳು ಡ್ಯಾಡಿ ಬರೋ ಟೈಮಲ್ಲಿ ಬಿಡ್ತೀನಿ. ಇವತ್ತು ಯಾಕೋ ಭಾರಿ ರಗಳೆ ಮಾಡ್ತಾಯಿದ್ದಾನೆ, ಒಳಗೆ ಬರೋಕ್ಕಾಗಿ ರಗಳೆ ಮಾಡ್ದ ಅವನು. ಒಳಗೆ ಈಗಷ್ಟೇ ಒರೆಸ್ಕೊಂಡಿದ್ದೀನಿ ಒಂದು ಸಲ. ನಂಗೆ ಯಾಕೋ ನಿನ್ನೆ ಅವ್ನು ಒಳಗೆ ಬಂದು ಇದು ಮಾಡಿದ್ದಕ್ಕೆ ರಗಳೆ ರಗಳೆ ಅನ್ನಿಸ್ತಾ ಇತ್ತು. ಮನೆ ಕ್ಲೀನ್ ಇಲ್ಲ ಅಂದರೆ ಒಂಥರ ರಗಳೆ ರಗಳೆ ಆಗುತ್ತೆ. ಟೀನಾರು ಕುಡಿಯೋಣ, 7:45 ಆಗ್ತಾ ಬಂತು. ನಮ್ಮನೆಯವ್ರು ಅದೇ ಫೋನ್ ಮಾಡಿದ್ರು, ಸುಮ್ಮನೆ ಮಲಗಿದ್ದ ಅವನು. ನಮ್ಮನೆಯವ್ರ ಫೋನ್ ಬರೋದಕ್ಕೂ ಅವನಿಗೆ ಗೊತ್ತಾಯಿತು. ಎಲ್ಲ ರೆಡಿ ಆಯಿತು. ಗ್ರೇವಿಗೆ ಅದೊಂಚೂರು ತಣ್ಣಗಾಗಬೇಕು, ತಣ್ಣಗಾದ್ಮೇಲೆ ಅದನ್ನು ರುಬ್ತೀನಿ. ಗೋಬಿನ ಇನ್ನೊಂದು ಸಲ ತೊಳೆದು ಒಂಚೂರು ಬೇಯಿಸ್ತಾ ಇದ್ದೀನಿ. ಚಿನ್ನಿ ಏನಂದ್ಲು ಅಂದರೆ, ಅದನ್ನು ಬೇಯೋದಕ್ಕೆ ಹಾಕಬೇಡ, ಅಂದರೆ ತುಂಬ ಬೇಯಿಸಬೇಡ. ಒಗ್ಗರೆ ಇದರಲ್ಲಿ ನಾನು ಕ್ಯಾಪ್ಸಿಕಮ್ನೂ ಅಷ್ಟೇ ಸ್ವಲ್ಪ ಬೆಣ್ಣೆ ಹಾಕಿ ಹಾಗೆ ಜಸ್ಟ್ ಫ್ರೈ ಮಾಡಿ ಅದು ಕುದಿಯೋ ಟೈಮಿಗೆ ಹಾಕ್ತೀನಿ, ಅದು ಚೆನ್ನಾಗಾಗುತ್ತೆ. ಹಂಗೆ ಮಾಡು ಅಂದ್ಲು. ಹಾಗಾಗಿ ನಮ್ಮನೆಯದೇ ಬೆಣ್ಣೆ ಇವತ್ತು ಹಾಕಿ ಮಾಡ್ತಾಯಿದ್ದೀನಿ.
Our hearts beat to the city streets. We began to feel the fire. We rise like tall buildings as the chemicals, they take us higher. The night's young and it's just begun as she puts her hand in mine. We wanna chase the night, wanna dance to the light, pull the stars from the sky, just two hearts running wild.
ಹಾಗೆಯೇ ನಾನು ಟೀ ಕುಡ್ದಾಯಿತು, ಪೇಪರ್ ಕೂಡ ಓದಿದೆ. ಆದರೆ ನನಗೆ ಪೇಪರ್ ಓದಿದೆ ಅಲ್ಲ, ನಮ್ಮನೆಯವ್ರು ಇವತ್ತಿನ ಪೇಪರ್ ಒಯ್ದುಬಿಟ್ಟಿದ್ದಾರೆ ಅನಿಸುತ್ತೆ. ಅದು ನಾನು ನಿನ್ನೆನೂ ಒಂದೇ ಥರ ನ್ಯೂಸ್ ಇದೆ, ಇವತ್ತು ಒಂದೇ ಥರ ನ್ಯೂಸ್ ಇದೆಯಲ್ಲ ಅಂತ ನೋಡಿದ್ರೆ ಅದು ನಿನ್ನೆ ಪೇಪರ್ ಆಗಿತ್ತು. ಅದನ್ನೇ ನಾನು ಓದಿದ್ದೀನಿ ಒಂದು 5 ನಿಮಿಷ ಕುತ್ಕೊಂಡು ಕನ್ಫ್ಯೂಷನಲ್ಲೇ ಓದಿದ್ದೀನಿ. ಆಮೇಲೆ ಅನ್ನಿಸ್ತು ಡೇಟ್ ನೋಡಿದ್ಮೇಲೆ, ಓ ನಿನ್ನೆ ಪೇಪರ್ ಇದು ಅಂತ. ಆಮೇಲೆ ನಾನು ಯಾಕೆ ಹಿಂಗಾದೆ ಅಂತ ಕೂಡ ಒಂದು ಸಲ ಅನ್ನಿಸ್ತು ನನಗೆ. ಹಾಗೆ ಸಿಂಬನಿಗೆ ಅನ್ನ ಕೂಡ ಇರಲಿಲ್ಲ, ಅವನಿಗೂ ಕೂಡ ಈಗ ಅನ್ನಕ್ಕೆ ಇಡ್ತಾಯಿದ್ದೀನಿ. ಆ ಗ್ರೇವಿ ರುಬ್ಬಿದ್ದೆಲ್ಲ ಅದನ್ನು ನಾನೀಗ ಸೋಸೋದಕ್ಕೆ ಅಂತ ಆ ಸೋಸೋ ಉಟ್ಟಿಗೆ ಹಾಕಿ ಅದನ್ನು ಸೋಸಿ ಅದರಲ್ಲಿರೋ ಚರಟನ ತೆಗೆದಿದ್ದೀನಿ. ಅದರಲ್ಲೇನು ತುಂಬ ಇರೋದಿಲ್ಲ, ಸ್ವಲ್ಪ ಇರೋದನ್ನು ತೆಗಿಬೇಕು. ಆವಾಗ ಗ್ರೇವಿ ನಿಮಗೆ ಸ್ವಲ್ಪ ಈ ಹೋಟೆಲ್ಗಳಲ್ಲೆಲ್ಲ ಇರುತ್ತೆ ಗೊತ್ತಾ, ಆ ಥರ ಅನಿಸುತ್ತೆ. ನಾನೀಗ ಬೆಣ್ಣೆ ಹಾಕಿದ್ದೀನಿ. ಅದಕ್ಕೆ ನಾನೀಗ ಸ್ವಲ್ಪ ಕ್ಯಾಪ್ಸಿಕಮ್ ಹಾಗೆಯೇ ಗೋಬಿನ ಹಾಕಿಬಿಟ್ಟು ಚೆನ್ನಾಗಿ ಇದನ್ನು ಫ್ರೈ ಮಾಡ್ತೀನಿ. ನಾನು ಇದಕ್ಕೆ ಏನು ಮಾಡಿಬಿಟ್ಟೆ ಅಂದರೆ ಉಪ್ಪು ಹಾಕ್ಬಿಟ್ಟೆ. ಆದರೆ ಉಪ್ಪು ಹಾಕಬಾರ್ದಾಗಿತ್ತು. ನಾನು ಉಪ್ಪು ಹಾಕಿದ್ರಿಂದ ಅದು ನೀರು ಪೂರ್ತಿ ಬಿಟ್ಕೊಂಡ್ಬಿಡ್ತು. ನಾನು ಅದೊಂದು ತಪ್ಪು ಮಾಡಿದೆ. ನೀವು ಯಾರಾದರೂ ಈ ಥರ ಮಾಡಬೇಕಿದ್ರೆ ಆ ಥರ ಮಾಡಬೇಡಿ. ಅದು ನೀರು ಬಿಟ್ಟಾಗ ಆ ನೀರಲ್ಲಿ ಬೆಂದಾಗ ಅದೊಂಥರ ಚೆನ್ನಾಗಿ ಅನಿಸಲ್ಲ. ನೀವು ಒಗ್ಗರಣೆಲಿ ಬೆಂದ್ರೇ ಅದೊಂಥರ ರುಚಿ ಅನಿಸೋದು. ನಾನು ಅದೊಂದು ಮಿಸ್ಟೇಕ್ ಮಾಡಿದೆ. ಅದು ಯಾಕೆ ಹಂಗಾಯ್ತು ನನಗೂ ಗೊತ್ತಿಲ್ಲ. ನೋಡಿ, ಆ ನೀರು ಬಿಟ್ಕೊಂಡ್ಬಿಟ್ಟಿದೆ. ಈ ಥರ ಬಿಡಬಾರ್ದು, ಆ ನೀರಲ್ಲಿ ಬೇಯಬಾರ್ದು, ಅದು ಆ ಬೆಣ್ಣೆಲಿ ಬೆಂದರೆ ಚೆನ್ನಾಗಿರುತ್ತೆ. ಆದರೆ ನಾನು ಆಮೇಲೆ ಅದು ಫುಲ್ಲು ನೀರೆಲ್ಲ ಡ್ರೈ ಆದಮೇಲೆ ಅದು ಕೆಂಪಾಗೋ ತನಕ ಅದನ್ನು ನಾನು ಫ್ರೈ ಮಾಡಿದೆ. ಇದಕ್ಕೆ ನಾನು ಗೋಡಂಬಿ ಹಾಕಿದರೆ ಕೂಡ ಚೆನ್ನಾಗಿರುತ್ತೆ. ಚಿನ್ನಿ ಅಷ್ಟು ಗೋಡಂಬಿ ಇಷ್ಟಪಡೋದಿಲ್ಲ. ನನ್ನ ಮಗ ಆಗಿದ್ದರೆ ಗೋಡಂಬಿ ತುಂಬ ಇಷ್ಟಪಟ್ಟು ತಿಂತಿದ್ದ. ಹಾಗಾಗಿ ನಾನು ಗೋಡಂಬಿ ಕೂಡ ಹಾಕಲಿಲ್ಲ. ಈಗ ಅದನ್ನು ನಾನು ಬೇರೆ ಒಂದು ತಟ್ಟೆಗೆ ಅದನ್ನು ತೆಗೆದು ಇಟ್ಕೊತಾ ಇದ್ದೀನಿ. ಹಾಗೆಯೇ ಅದೇ ಬಾಣಲಿಗೆ ನಾನು ಮತ್ತೆ ಒಂದು ಸ್ವಲ್ಪ ಜಾಸ್ತಿ ಬೆಣ್ಣೆ ಹಾಕಿಬಿಟ್ಟು ಒಂಚೂರು ಪಲಾವ್ ಎಲೆ ಹಾಗೆಯೇ 1 ಇಂಚಷ್ಟು ಚಕ್ಕೆ ಹಾಕಿದ್ದೀನಿ. ಒಂದಷ್ಟು 2 ಏಲಕ್ಕಿ ಕೂಡ ಹಾಕ್ಬೋದು. ಅದು ಸುಮ್ಮನೆ ಹಾಗೆ ವೇಸ್ಟ್ ಆಗುತ್ತೆ ಅಂತ ನಾನು ಹಾಕ್ತಾಯಿಲ್ಲ ಅಷ್ಟೇ. ಅದು ಎಲ್ಲ ಚೆನ್ನಾಗಿ ಬೆಂದ ನಂತರ ನಾನು ಈರುಳ್ಳಿನ ಸಣ್ಣದಾಗಿ ಹೆಚ್ಚಿಬಿಟ್ಟು ಇದರಲ್ಲಿ ಫ್ರೈ ಕೂಡ ಮಾಡ್ಬೋದು. ನಾನಿವತ್ತು ಮಾಡಲಿಲ್ಲ, ಮರ್ತುಬಿಟ್ಟೆ ನಾನು ಈರುಳ್ಳಿ ಹೆಚ್ಚೋದು. ಹಾಗಾಗಿ ಆ ರುಬ್ಬಿರೋ ಟೊಮೆಟೊ ಈರುಳ್ಳಿನ ಹಾಕಿದ್ದೀನಿ. ಹಾಗೆಯೇ ಗರಂ ಮಸಾಲ, ಸ್ವಲ್ಪ ಅಚ್ಕಾರದ ಪುಡಿ, ಅರ್ಶಿನದ ಪುಡಿ, ಕೊತ್ತಂಬರಿ ಪುಡಿ ಅಷ್ಟನ್ನು ಹಾಕಿ ಇಟ್ಕೊಂಡಿದ್ದೀನಿ. ಇದೆಲ್ಲ ಚೆನ್ನಾಗಿ ಬೆಂದ ನಂತರ ಅದನ್ನು ಕೊನೆಗೆ ಹಾಕೋಣ ಅಂತ. ಇಲ್ಲಾಂದರೆ ಒಗ್ಗರಣೆ ಮಾಡೋದಕ್ಕಿಂತ ಮುಂಚೆ ಈರುಳ್ಳಿ ಎಲ್ಲ ಹಾಕ್ತೀವಲ್ವ, ಆವಾಗ ಕೂಡ ನೀವು ಈ ಮಸಾಲೆಗಳನ್ನ ಹಾಕಿ ಆನಂತರ ರುಬ್ಬಿರೋದನ್ನು ಹಾಕಿದ್ರೆ ಕಲರ್ ತುಂಬ ಚೆನ್ನಾಗಿ ಬರುತ್ತೆ. ನಾನಿವತ್ತು ಈರುಳ್ಳಿ ಹಾಕದೇ ಇರೋದ್ರಿಂದ ಈ ಥರ ಮಾಡಿದೆ. ಆ ಮಸಾಲ ಅದರಲ್ಲೆಲ್ಲ ಚೆನ್ನಾಗಿ ಬೆಂದ ನಂತರ ನಾನು ಆ ಪುಡಿಗಳನ್ನೆಲ್ಲ ಹಾಕಿದ್ದೀನಿ. ಅದನ್ನು ತಟ್ಟೆನ ಮುಚ್ಚಿಬಿಟ್ಟು ಪದೇ ಪದೇ ಸ್ವಲ್ಪ ಕೈ ಆಡ್ತಾ ಇರಬೇಕಾಗುತ್ತೆ. ನೀವೇನಾದ್ರು ತಟ್ಟೆ ಮುಚ್ಚಿಲ್ಲ ಅಂದರೆ ಇಡೀ ಅಡುಗೆ ಮನೆ ಗಲೀಜಾಗುತ್ತೆ. ಹಾಗೆಯೇ ಕಸೂರಿ ಮೇಥಿ ಹಾಕೋದಕ್ಕೆ ನಿಮಗೆ ಒಂದು ಟಿಪ್ಸ್ನ ಹೇಳ್ತೀನಿ ನಾನು. ಕಸೂರಿ ಮೇಥಿನ ಒಂದು ಸ್ವಲ್ಪ ಹಂಚಲ್ಲಿ ಇಲ್ಲ ಒಂಚೂರು ಬಾಣಲಿಲಿ ಬಿಸಿ ಮಾಡಿ ಅದನ್ನು ಕೈಯಲ್ಲಿ ಕ್ರಷ್ ಮಾಡಿ ಹಾಕಿ, ಆವಾಗ ಆ ಫ್ಲೇವರ್ ತುಂಬ ಚೆನ್ನಾಗಿ ಕೊಡುತ್ತೆ. ನಾನು ಹೀಗೆ ಯಾವುದೋ ವೀಡಿಯೋದಲ್ಲಿ ನೋಡಿದಾಗ ನನಗೆ ಗೊತ್ತಾಗಿದ್ದು. ಗ್ರೇವಿ ಏನಪ್ಪ ಅಂದರೆ ಈ ಥರ ಚೆನ್ನಾಗಿ ಆ ಹಾಕಿರೋ ಬೆಣ್ಣೆ ಮೇಲೆ ತೇಲಬೇಕು ಎಣ್ಣೆ, ಆವಾಗ ಗ್ರೇವಿ ಚೆನ್ನಾಗಾಗಿದೆ ಅಂತ ನೋಡಿ ಆ ಥರ ಆಗಿದೆ. ನಾನಿನ್ನೂ ಒಂದು ಸ್ವಲ್ಪ ಹೊತ್ತು ಅದನ್ನು ಬೇಯಿಸ್ಬಿಟ್ಟು ಆಗಲೇ ನಾನು ಬೆಣ್ಣೆಲಿ ಫ್ರೈ ಮಾಡಿರೋ ತರಕಾರಿ ಇತ್ತಲ್ಲ ಅದನ್ನು ಮಿಕ್ಸ್ ಮಾಡಿ ಕಸೂರಿ ಮೇಥಿನ ಹಾಕ್ತೀನಿ.
Our hearts beat to the city streets. We began to feel the fire. We rise like tall buildings as the chemicals, they take us higher. The night's young and it's just begun as she puts her hand in mine. We wanna chase the night, wanna dance to the light, pull the stars from the sky, just two hearts running wild. Never sleep, never stop. As we shout from the top, we're gonna be two hearts running wild.
Time ಬಂದು 9:30 ಆಯಿತು. ಈಗ ಬಂದಿದ್ದಾರೆ ನಮ್ಮ ಮನೆಯವರು. ಸಿಂಬಲ್ ಅನ್ನ ಬಿಸಿ ಇತ್ತು, ಸೊಪ್ಪಿನ ಸಾರು ಮಾಡಲ ಅಂತ ಕೇಳಿದೆ. ಸೊಪ್ಪು ತಂದಿದ್ರೆ ಮೊನ್ನೆ, ಮತ್ತು ಅದು ಇಟ್ಟಂಗೂ ಹಾಳಾಗ್ಬಿಡುತ್ತೆ, ಅದಕ್ಕೇ ಸೊಪ್ಪು ಖಾಲಿ ಮಾಡೋಣ. ಚಿಕ್ಕ ನೀನೇ ಫಸ್ಟ್ ತಿಂತೀಯ ಚಪಾತಿನ? ಅಲ್ಲ, ಬೆಣ್ಣೆ ಹಾಕಿ, ಡ್ಯಾಡಿಗಾದ್ರೆ ಬೆಣ್ಣೆ ಹಾಕ್ತೀನಿ, ನಿಂಗಾದ್ರೆ ಎಣ್ಣೆ ಹಾಕ್ಬೇಕು. ಎಣ್ಣೆನೂ ಇಲ್ಲ, ಖಾಲಿಯಾಗಿದೆ, ಎಣ್ಣೆನೂ ಹಾಕ್ಸ್ಕೊಬೇಕೀಗ. ಎಣ್ಣೆ ಬಾಟ್ಲಿ ಅಲ್ಲ, ಈ ಎಣ್ಣೆ ಹಾಕ್ಕೊಡ್ರಿ, ಒಳ್ಳೆಣ್ಣೆ. ದೋಸೆ ಮಾಡಿ, ನಾಳೆ ದೋಸೆ ಮಾಡ್ತೀನಿ. ಹಾಗೆ ಒರೆಸ್ತೀಯ ಬಾಡಿಸ್ಲಾ?
ಕಾರ್ ಓಡ್ಸೋಕ್ಕಾಗಲ್ಲ ಇದು ನಿಂಗೆ.
ಗ್ಲಾಸ್. ಮಧ್ಯಾಹ್ನಕ್ಕೆ ಬೇಕಾದ್ರೆ ಉದ್ಕ.
ಎಲ್ಲ ಮಾಡಿದ್ದೀನಿ, ಒಂದು ತೆಗ್ದಿದ್ದೀನಿ. ನಮ್ಮ ಮನೆ ಹತ್ರ ಲಿಂಬೆಹಣ್ಣು ಮಾತ್ರ ಕಾಸ್ಟ್ಲಿ, 5 ರೂಪಾಯಿ ಲಿಂಬೆಹಣ್ಣು.
ಇದಕ್ಕೆ
ಆಯ್ತು.
ಎಂತಪ್ಪ ಚಪಾತಿ ತಿನ್ನಕ್ಕೆ ನೀರುಳ್ಳಿ ಅಂತಕ್ಕ ಏನೇನು ಕಲ್ತ್ಕೊಂತೀರ?
ಹ್ಞೂ.
ಹುಷಾರು.
Our hearts beat to the city streets.
ಹೊಸ ಗುಗ್ಗರಿ ಬಂದ್ಬಿಟ್ಟಿದೆಯಲ್ಲ.
We began to feel the fire.
ಚಪಾತಿ ಹೆಂಗೆ ಹೇಳಿದವಲ್ಲ.
We rise like tall buildings as the chemicals, they take us higher.
correct ತಾನೆ?
The night's young and it's just begun as she puts her hand in mine. We wanna chase the night, wanna dance to the light, pull the stars from the sky, just two hearts running wild.
ತೆಳ್ಳಗಿದ್ದಾನೆ. 10 ನಿಮಿಷ.
Never sleep, never stop. As we shout from the top, we're gonna be two hearts.
ಚೆನ್ನಾಗಿ ಎಸೆಯೋದೇನಾ ನೋಡಿ, ಇದೆಲ್ಲ ಎಸೆಯೋದು. ಹಾಳು ಮೂಳು ಎಲ್ಲ ತುಂಬಿ ಶ್ರೇಯು ಇದನ್ನು ಹಂಗೆ ಹಾಳು ಮಾಡಿ ಇಟ್ಟಿದ್ದ. ಇದು ಬೇಕನ್ಸುತ್ತೆ ಚಾರ್ಜರ್ ಇದ್ದಂತ. ಇದು ನನ್ನವೇ ಟ್ರೈಪೋಡೆ ಸುಮಾರಿದಾವಲ್ಲ. ಈ ಥರದ್ದು ಇನ್ನೊಂದು ಐತಾ ನೋಡು. ಬುಗ್ರಿ ನೋಡು, ನಮ್ಮ ಸಿಂಬ ಕಚ್ಚಿ ಕಚ್ಚಿ ಹೆಂಗೆ ಮಾಡಿದ್ದಾನೆ. ಇದೆ ಎಂತಕ್ಕೆ ಮೆಂಡರು ಪಂಡರು ಎಲ್ಲ.
ನಿನ್ನ ಮಗ ಬರಬೇಕು.
ಇವು ಸೆಲ್ ಸರಿ ಇದಾವ ಚಿನ್ನಿ? ಏನ ಇದೊಂದೇ ಇದು ನಂಗೆ ಅಂತ ಗೊತ್ತು ಇದೆ ಅಂತ.
ಅವಾಗಿಂದ ನೀವು ಅದನ್ನೇ ಕೇಳಿದ್ದು, ನೀನು ಮಾತಾಡಲಿಲ್ಲ, ನಾನು ಹಾಕ್ದೆ.
ಈ ವಾಚು ಪಾಚು ಎಂಥವು ಇವು? ಇದು ಎಸ್ಯದ ವಾಚು?
ಹ್ಞೂ, ಅದೆಲ್ಲ ಐತೆ ಒಂದಲ್ಲ ಮುಂದೆ.
ಒಂದಂತೂ ಹೊಸ ವಾಚ್ ಕಳೆದೋಗಿತ್ತಲ್ಲ ಶ್ರೀ, ಇದು ಅಬಕಸ್ದು, ಅದು ಎಲ್ಲ ಮುರಿದು ಹೋಗಿದೆ ನೋಡಿ. ಇದು ಲಿಪ್ ಕೇರ್ ಚೆನ್ನಾಗಿಲ್ಲ ಅಂತೀಯಾ? ಹಾಂ, ಇದೊಂದು ಇರಲಿ ಬಿಡು. ಇದೆ ಹಿಂಗೆ ಅಂತವ ಸುಡುಗಾಡು ಇಟ್ಕೊಳ್ಳೋದು ಮತ್ತೆ. ಅವೆಲ್ಲ ಶ್ರೇಯ ಕ್ವಶನ್ ಪೇಪರ್ಸ್. ಇದು ಯಾರೋ ಒಂದು ಹುಡುಗನ ಫೋಟೋ ಬಂದಿದೆಯಪ್ಪ, ಇದು ಯಾರದಂತಲೇ ಗೊತ್ತಿಲ್ಲ. ತೆಗಿ ಎಲ್ಲ.
ಅದೇ.
ಇದು ಮೈಸೂರಿಗೆ ಹೋದಾಗ ಕೊಟ್ಟಿದ್ದು ಪಾಪ ಅವರು.
ಓದೋದಷ್ಟೇ.
ಓದೋದು ಅಷ್ಟರಲ್ಲೇ ನಿಮ್ಮ ಡ್ಯಾಡಿ ಇಸ್ಕೊಂಡಿದ್ದು. ಇವತ್ತು ರಾತ್ರಿ ಅದೆಷ್ಟು ಓದಿ ಮುಗಿಸ್ತೀನಿ ಅಂತ ಕೊಡ್ತೀನಿ ನೋಡಿ.
ಇದು ಬೇಕಾ?
ಏ ಕೊಡೋದು ಅದು ಒಂದು ಸ್ವಲ್ಪ ನಮ್ಮ ಮಗ ಪಾಪ ಎಲ್ಲ ಸರಿ ಮಾಡಿತ್ತು ನೋಡಿ, ಚೆನ್ನಾಗಿದೆ, ಇದೇನು ಆಗಿಲ್ಲ. ಹಿಂಗೆ
ನಿಮ್ಮ ಮಗ ಎಲೆಕ್ಟ್ರಿಕ್.
ಟೈಮ್ ನೋಡಿದರೆ 10:30 ಆಗಿದೆ. ವಿಡಿಯೋ ಏನೂ ಪಬ್ಲಿಷ್ ಆಗಿಲ್ಲ.
ನನ್ನ ಕರ್ಮ ಕಸ ಹೊಡೆದಿದ್ದೆ ನಾನು ತೊಡೋದು.
ನಾನೇ ಕಸ ಹೊಡ್ಕೊಂತೀನಿ ಬಿಡು. ತೆಗೆದು ಫಸ್ಟ್ ಅಲ್ಲಿ ದೂರ ಹೋಗಿ ಎಷ್ಟು ಬಾದ್ನೆ ಅಲ್ಲ, ಇಲ್ಲೆಲ್ಲೂ ಮನೆ ಹತ್ರ ಇರಬೇಡ.
ಇವೆಲ್ಲ ಚೆನ್ನಾಗಿದ್ವು, ಎಷ್ಟಿದು?
ಅವು ಎಂತಾಗತ್ತದ?
ಆಟ ಆಡೋದು.
ನಾನು ಮನೆಯೆಲ್ಲ ಕ್ಲೀನ್ ಮಾಡಬೇಕಿದ್ರೆ ನಮ್ಮ ಮನೆಯವ್ರನ್ನ ಇಟ್ಕೊಳ್ಳೋದೇ ಜಾಸ್ತಿ. ಯಾಕೆ ಗೊತ್ತಾ, ಅವರು ಏನು ಬೇಡ್ದಿರೋದು ಏನೂ ಮನೇಲಿ ಇಟ್ಕೊಳಲ್ಲ, ಅವ್ರು ಎಲ್ಲದನ್ನೂ ಎಸ್ದು ಬಿಡ್ತಾರೆ, ಇಲ್ಲ ಯಾರಿಗಾರು ದಾನ ಮಾಡಿಬಿಡ್ತಾರೆ. ನಾನು ಹಾಗೆ ಅವ್ರನ್ನ ಇಟ್ಕೊಂಡೇ ಕೆಲಸ ಮಾಡೋದು ಜಾಸ್ತಿ. ನನಗೊಂಚೂರು ಆಸೆ ಜಾಸ್ತಿ, ಅದು ಇಟ್ಕೊಂಡ್ರೆ ಅದು ಅದಕ್ಕಾಗುತ್ತೇನೋ, ಇದು ಇಟ್ಕೊಂಡ್ರೆ ಇದಕ್ಕಾಗುತ್ತೇನೋ ಅಂತ. ಅದು ನನ್ನ ಜೀವಮಾನದಲ್ಲಿ ಅದನ್ನು ಉಪಯೋಗಿಸಿರಲ್ಲ. ಆದ್ರೂ ನಂಗೆ ಅದು ಏನೋ ಒಂಥರ ಎಸೆಯೋಕ್ಕೆ ಕೈ ಬರಲ್ಲ, ಯಾಕೆ ಅಂತ ನಂಗೆ ಗೊತ್ತಿಲ್ಲ. ಇವತ್ತು ಚಿನ್ನಿ ಸುಮಾರೆಲ್ಲ ಎಸ್ದ್ಲು. ನಾನು ಅದೇ ಹೇಳ್ತೀನಿ, ನನ್ನ ಮಾತು ಕೇಳಬೇಡ ನೀನು, ನಿಂಗೆ ಹೆಂಗೆ ಬರುತ್ತೆ ಹಂಗೆ ಎಸಿ ಅಂದೆ. ನಾನು ಅದರಲ್ಲೂ ಒಂದು 3-4 ಎತ್ತಿಟ್ಕೊಂಡು ಆಮೇಲೆ ಒಳಗೆ ಬಂದುಬಿಟ್ಟೆ. ನಂಗೆ ಒಂದು ಸ್ವಲ್ಪ ಆಸೆ ಅಲ್ಲ, ದುರಾಸೆ ಜಾಸ್ತಿ ಅನ್ಸೋಕ್ಕೆ ಶುರುವಾಯಿತು. ಹಾಗಾಗಿ ನಾನು ಒಳಗೆ ಬಂದೆ. ಆಮೇಲೆ ಅವರೆಲ್ಲ ತಗೊಂಡೋಗಿ ಅದೆರಡರಲ್ಲೂ ಏನೇನಿತ್ತು ಅದೆಲ್ಲ ಎಸ್ದ್ಲು. ಆಮೇಲೆ ಮತ್ತೆ ಒಂದು ಸಲ ಅವಳೇ ಕಸ ಹೊಡೆದು ಕೊಟ್ಟಳು. ಆಮೇಲೆ ಇವತ್ತು ನಂದು ಕೆಲಸ ಎಲ್ಲ ಆಗೋಷ್ಟೊತ್ತಿಗೆ 1 ಗಂಟೆ ಆಗಿತ್ತು. ಆಮೇಲೆ ನಮ್ಮ ಮನೆಯವ್ರು ಬರೋದು ಕೂಡ ಲೇಟ್ ಅಂತ ಹೇಳಿದರು. ಹಾಗಾಗಿ ನಾನು ಅಡುಗೆನ ಹತ್ತತ್ರ 2 ಗಂಟೆ ಆಗಿತ್ತು, ಅಷ್ಟೊತ್ತಿಗೆ ಮಾಡ್ತಾಯಿದ್ದೆ. ಟೈಮ್ ತೋರಿಸ್ತೀನಿ ನಮ್ಮ ಮನೆಯವ್ರು ಎಷ್ಟೊತ್ತಿಗೆ ಬಂದಿದ್ದಾರೆ ಅಂತ ನೋಡಿ. ನಂದಿನ್ನೂ ಅಡುಗೆ ಆಗ್ತಾಯಿದೆ. ಚಿನ್ನಿ ಊಟದ ಜೊತೆಗೆ ಏನಾದರೂ ಮಾಡ್ಕೊಳ್ಳೋಣವಾ ಅಂತ ಅಂದ್ಲು. ಹಾಗಾದರೆ ಪಕೋಡ ಮಾಡಿಕೊಡ್ತೀನಿ, ಇದನ್ನು ಈರುಳ್ಳಿ ಹೆಚ್ಚಿಕೊಡು ಅಂದೆ. ಅವಳು ಅವ್ರ ಹಾಸ್ಟೆಲಲ್ಲೂ ಪಕೋಡ ಮಾಡ್ತಾರಂತೆ, ನಂಗೆ ಅದು ಬೇಡ, ಬೇರೆ ಏನಾದರೂ ಮಾಡಿಕೊಡು ಅಂದ್ಲು. ನನ್ನ ಹತ್ರ ಬೇರೆ ಏನೂ ಇರಲಿಲ್ಲ, ಹಾಗಾಗಿ ನಾನು ಬೇರೆ ಥರ ಚೆನ್ನಾಗಿ ಮಾಡಿಕೊಡ್ತೀನಿ, ನಿಮ್ಮ ಹಾಸ್ಟೆಲಲ್ಲಿ ಮಾಡ್ತಾರಲ್ಲ ಆ ಥರ ಅಲ್ಲ ಅಂತ ಅಂದೆ. ಆಮೇಲೆ ಪರವಾಗಿಲ್ಲ ಮಾಡು ಅಂತ ಹೇಳಿದ್ಲು. ಪಕೋಡಕ್ಕೆ ಈ ಥರ ಉದ್ದುದ್ದ ಈರುಳ್ಳಿ ಕಟ್ ಮಾಡಿಕೊಂಡು ಕೊತ್ತಂಬರಿ ಸೊಪ್ಪು, ಹಸಿಮೆಣಸು ಹಾಗೆ ಉಪ್ಪು ಹಾಕಿ ಈರುಳ್ಳಿನ ಚೆನ್ನಾಗಿ ಗಿವ್ಚ್ಕೊಂಡು ಆನಂತರ ಸ್ವಲ್ಪ ಅಕ್ಕಿ ಹಿಟ್ಟು ಹಾಗೆಯೇ ಕಡಲೆ ಹಿಟ್ಟು ಹಾಕಿದ್ದೀನಿ. ಕಡಲೆ ಹಿಟ್ಟನ್ನು ಜಾಸ್ತಿ ಹಾಕಬಾರ್ದು, ನಿಮಗೆ ಈರುಳ್ಳಿ ಕಣ್ಣಿಗೆ ಕಾಣಬೇಕು ಅಷ್ಟೇ ಮಾತ್ರ ಹಾಕಬೇಕು, ಆವಾಗ ಚೆನ್ನಾಗಾಗುತ್ತೆ. ಸೋಡಾ ಆ ಥರ ಏನೂ ನಾನು ಹಾಕೋದಿಲ್ಲ, ಬರೀ ಅಕ್ಕಿ ಹಿಟ್ಟನ್ನು ಮಾತ್ರ ಹಾಕಿದ್ರೆ ಗರಿ ಗರಿಯಾಗಿ ಬರುತ್ತೆ. ಆಮೇಲೆ ಎಣ್ಣೆ ಹದವಾಗಿ ಕಾಯಬೇಕು, ಒಂಥರ ಹೊಗೆ ಬರೋ ಥರ ಕಾಯಿಸ್ಕೋಬಾರ್ದು. ಸಣ್ಣ ಉರಿಲಿ ಚೆನ್ನಾಗಿ ಕಾದ ನಂತರ ಸಣ್ಣ ಉರಿ ಇಟ್ಕೊಂಡೆ ಪಕೋಡನ ಕರಿಬೇಕು. ಇದಕ್ಕೆ ಸ್ವಲ್ಪ ಓಯಿನ ಕಾಳು ಕೂಡ ಹಾಕಬೇಕು, ಅಜ್ವಾನಿನ ಅಂತಾರಲ್ವ ಅದನ್ನು ನಾನು ಕೂಡ ಹಾಕಿದ್ದೀನಿ. ಅದು ಹಾಕಿದ್ರೇ ಅದು ಏನಾದರೂ ಗ್ಯಾಸ್ಟ್ರಿಕ್ ಏನಾದ್ರು ಆದರೆ ಅದರಲ್ಲಿ ಕಮ್ಮಿ ಆಗುತ್ತೆ ಅಂತ ಹೇಳ್ತಾರೆ. ನಾನು ಒಂದು ಸ್ವಲ್ಪ ಹಾಕಿದ್ದೀನಿ, ಹೇಳಬೇಕಿದ್ರೆ ನಿಮಗೆ ಮರೆತೆ. ಆನಂತರ ನಾನೀಗ ಸಣ್ಣ ಉರಿ ಮಾಡಿ ಅದನ್ನು ಕರಿತಾ ಇದ್ದೀನಿ. ಇದು ಕಾಗೆ ಅಲ್ಲ, ಕೆಂಬತ್ತಿ ಅಂತ ಹೇಳ್ತೀವಿ. ಆಮೇಲೆ ರತ್ನ ಪಕ್ಷಿ ಅಂತ ಕೂಡ ಹೇಳ್ತಾರೆ, ಒಬ್ರು ಕೆಂಬೂತ ಅಂತಾರೆ. ಇದು ನೋಡಿದ್ರೆ ಮನೆಗೆ ನೆಂಟರು ಬರ್ತಾರೆ ಅಂದರು, ಆದರೆ ನಮ್ಮ ಮನೆಗೆ ಯಾರೂ ನೆಂಟರು ಬರಲಿಲ್ಲ. ಅದೆಲ್ಲ ನಮ್ಮ ಕಿಟಕಿ ಹತ್ರ ಓಡಾಡ್ತಾಯಿತ್ತು. ನಮ್ಮ ಮನೆ ಹತ್ರ ಒಂದು 2-3 ಇದ್ದಾವೆ, ನಂಗೆ ಅವಾಗವಾಗ ಕಾಣ್ತಿರ್ತವೆ. ಇದು ಇಲ್ಲಿ ಕಾಂಪೌಂಡ್ ಮೇಲೆ ಓಡಾಡ್ತಾ ಇತ್ತು. ಹಾಗೆಯೇ ಪಕೋಡ ಕೂಡ ರೆಡಿ ಆಯಿತು. ಚಿನ್ನಿ ಅದರಲ್ಲೇ ಕಾಲು ಭಾಗ ತಿಂದು ಖಾಲಿ ಮಾಡಿದ್ಲು. ಎಲ್ಲರಿಗೂ ಒಂದೊಂದು ಈರುಳ್ಳಿ ಅಂತ 3 ಈರುಳ್ಳಿನ ನಾನು ಚಿನ್ನಿ ಹತ್ರ ಹೆಚ್ಚಿದ್ದೆ, ಜಾಸ್ತಿ ಮಾಡೋದು ಬೇಡ ಅಂತ. ಅವ್ರ ಡ್ಯಾಡಿ ಬರೋದು ಲೇಟ್ ಆಗಿತ್ತಲ್ಲ, ಅವಳು ಹಾಗೆ ಊಟ ಕೂಡ ಮಾಡ್ತಾಯಿದ್ಲು. ಟೈಮ್ ನೋಡ್ಬೋದು 2:30. ನಾನು ಇವಾಗ ಪಕೋಡನ ಕರಿತಾ ಇದ್ದೆ, ಅಷ್ಟೊತ್ತಿಗೆ ನಮ್ಮನೆಯವರು ಕೂಡ ಬಂದರು. ಆಮೇಲೆ ನಾವು ಈಗ ಊಟ ಮಾಡ್ತೀವಿ, ತುಂಬ ಹಸಿವಾಗಿತ್ತು. ಹಾಗೆಯೇ ಇವತ್ತಿನ ವ್ಲಾಗ್ನ ಕೂಡ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಹಾಗೆಯೇ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ.